Hi all, welcome back to Ramya Kumar creation. ಇವತ್ತು ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯಾಗಿದೆ. ಎಲ್ರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ವ್ಲಾಗ್ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಗಿದೆ, ಕ್ಷಮೆ ಇರಲಿ. ಈ ದಿನದ ವ್ಲಾಗ್ ಇದಾಗಿದೆ. ಇವತ್ತು ಬೆಳಗ್ಗೆನೆ ಎದ್ದ ತಕ್ಷಣ ಅಂದರೆ detox drinks ಮಾಡೋಣ ಅಂದ್ಬಿಟ್ಟು ನಲ್ಲಿಕಾಯಿ ಇತ್ತು, ಬೆಟ್ಟದ ನಲ್ಲಿಕಾಯಿ. ಅದಕ್ಕೆ ಸ್ವಲ್ಪ ಶುಂಠಿ ಮತ್ತು ಪುದೀನ ಹಾಗೂ ತುಳಸಿ ಹಾಕಿ ನಾನು ಗ್ರೈಂಡ್ ಮಾಡಿ ಮೂರು ಜನಕ್ಕೂ ಕೂಡ ಜ್ಯೂಸ್ ಮಾಡಿದ್ದೀನಿ. detox drink ಕೊಡಬೇಕು ಅಂತ. ಲೇಪನ್ನು ತುಂಬ ಖುಷಿಪಟ್ಟು ಕುಡಿತಾ ಇದ್ದಾನೆ.
ಚೆನ್ನಾಗೈತೆ.
ಹೌದಾ?
ಹ್ಞೂ, ಅದು ಸಿತ್ತು.
ಆಯಿತು, ಕುಡಿಕಂದ. ಆ ಬೆಟ್ಟದ ನಲ್ಲಿಕಾಯಿ ಸ್ವಲ್ಪನಾದರೂ ಒಗ್ರಿದ್ದೇ ಇರುತ್ತೆ, ಬಟ್ ಅವನು ಚೆನ್ನಾಗಿದೆ ಅಂತ ಇಷ್ಟಪಟ್ಟು ಕುಡ್ದ ಲೇಪು. ಅವನಿಗೆ ಅರ್ಧ ಗ್ಲಾಸ್ ಅಷ್ಟೇ ಕೊಟ್ಟಿದ್ದು, ನಾವು ಫುಲ್ ಗ್ಲಾಸ್ನಲ್ಲಿ ಜ್ಯೂಸ್ ಕುಡಿದ್ವಿ. ಸ್ಕೂಲ್ಗೆ ರೆಡಿ ಮಾಡಬೇಕು ಅಂತ ಹೇಳ್ಬಿಟ್ಟು ಬೇಗ ಬೇಗ ಅವನಿಗೆ ಸ್ನಾನ ಎಲ್ಲ ಮಾಡಿಸಿ, ತಿಂಡಿ ಏನು ಕೊಡಲಿಲ್ಲ. ಬೆಳಗ್ಗೆ ಬೇಗ ಹೋಗೋದ್ರಿಂದ ಬೇಗ ಒಂದು ಮುಕ್ಕಾಲು ಗಂಟೆಗೆಲ್ಲ ವಾಪಸ್ ಕಳಿಸಿದ್ರು. ಹಾಗಾಗಿ ತಿಂಡಿ ಮಾಡೋದಕ್ಕೆ ಟೈಮ್ ಇರಲಿಲ್ಲ. ಇವನ್ನ ಬೇಗ ರೆಡಿ ಮಾಡಿ ಹಾಲನ್ನು ಕುಡಿಸಿ ಕಳಿಸ್ದೆ ನಾನು. ಸ್ಕೂಲ್ಗೆ ಹೋಗಿ ಬಿಟ್ಬಿಟ್ಟು ಬಂದೆ. ಎಲ್ಲ ಮಕ್ಕಳಿಗೂ ಒಂದೊಂದು ಕಲರ್ ಬಲೂನ್ ಹೇಳಿದರು. ಇವನಿಗೆ ಆರೆಂಜ್ ಕಲರ್ ಬಲೂನ್ ತರೋದಕ್ಕೆ ಹೇಳಿದರು. ಆರೆಂಜ್ ಕಲರ್ ಬಲೂನ್ನ ರೆಡಿ ಮಾಡಿ ಕೊಟ್ಟಿದ್ರು ಅವರಪ್ಪ.
Very good.
ಬಾಯ್. ರಂಗೋಲಿ ತುರಿಬೇಡ, ಸೈಡಲ್ಲಿ ಹೋಗು. ಹ್ಞೂ, ಬಾಯ್. ಸ್ಕೂಲ್ನ ಚೆನ್ನಾಗಿ ಶೃಂಗಾರ ಮಾಡಿದರು, ತೋರಣ ಎಲ್ಲ ಕಟ್ಟಿ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ರಂಗೋಲಿ ಎಲ್ಲ ಹಾಕಿದ್ರಲ್ಲ. ನಾನು ಸ್ಕೂಲಿಂದ ಸ್ಕೂಲ್ಗೆ ಮಗುನ ಬಿಟ್ಬಿಟ್ಟು ನಾನು ಮನೆಗೆ ಬಂದು ತಿಂಡಿ ಪ್ರಿಪೇರ್ ಮಾಡಬೇಕಲ್ವ, ಇನ್ನು ಮುಕ್ಕಾಲು ಗಂಟೆ ಅಷ್ಟೇ ನನಗೆ ಟೈಮ್ ಇದ್ದಿದ್ದು. ಅಷ್ಟರಲ್ಲಿ ನಾನು ಮತ್ತೆ ಮಗುನೂ ಕರ್ಕೊಂಬರ್ಬೇಕು, ಅಷ್ಟರಲ್ಲಿ ಮಗು ಹೊಟ್ಟೆ ಹಸ್ಕೊಂಬಿಡುತ್ತೆ ಅಂದ್ಬಿಟ್ಟು ಮನೆಯಲ್ಲಿ ಮಶ್ರೂಮ್ ಇತ್ತು, ಅಣಬೆಗಳಿದ್ವು, ತರಕಾರಿ ಎಲ್ಲ ಇತ್ತು, ಇನ್ನು ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ಎಲ್ಲದು ಹಚ್ಬಿಟ್ಟು ಫ್ರೈಡ್ ರೈಸ್ ಮಾಡೋಣ ಅಂದ್ಬಿಟ್ಟು ಫ್ರೈಡ್ ರೈಸ್ ಮಾಡ್ತಾಯಿದ್ದೀನಿ. ತಿಂಡಿ ಎಲ್ಲ ರೆಡಿ ಮಾಡಿದ್ದಾಯಿತು, ಫ್ರೈಡ್ ರೈಸು ರೆಡಿ ಆಯಿತು. ಒಟ್ಟಿಗೆ ಲೇಪನ್ ಬಂದಮೇಲೆ ಲೇಪನ್ ಜೊತೆ ಒಟ್ಟಿಗೆ ತಿನ್ನೋಣ ಅಂದ್ಬಿಟ್ಟು ನಾನು ಅವ್ನು ಕರ್ಕೊಂಬರೋಣ ಅಂದ್ಬಿಟ್ಟು ಹೋದೆ. ನಮ್ಮ ಹಸ್ಬೆಂಡು ಅಲ್ಲೇ ತಿನ್ಕೊಂಬರ್ತೀನಿ ಅಂತ ಹೇಳಿದರು. ಅಲ್ಲೇ ಸ್ಕೂಲ್ನಲ್ಲಿ ಅವ್ರಿಗೆ ಕೊಡ್ತಾರಲ್ಲ, ಹಾಗಾಗಿ ಅಲ್ಲೇ ತಿನ್ಕೊಂಡು ಬರ್ತೀನಿ ಅಂತ ಹೇಳಿದ್ರು. ಅವರಿಗೆ ಸ್ವಲ್ಪ ಕ್ಲಾಸ್ ಬಿಡೋದು ಲೇಟೇ ಆಗುತ್ತೆ, ಹಾಗಾಗಿ ಅಲ್ಲೇ ತಿನ್ಕೊಂಬರ್ತೀನಿ ಅಂತ ಹೇಳಿದ್ರು. ನಾನು ಲೇಪನ್ನ ಸ್ಕೂಲಿಂದ ಕರ್ಕೊಂಬರೋಣ ಅಂದ್ಬಿಟ್ಟು ಹೋದೆ.
ಏನು ಹಿಡ್ಕೊ ನೋಡ್ ಮಾಡು ಚಿನ್ನಿ.
ಬಾಯ್ ಮಾಡ್ತಾವ್ರೆ ತಾನೆ. ಲೇಪನೋದ್ ಬದ್ ಬರ್ದಿರೋದಕ್ಕೆ ಇನ್ನು ವ್ಯಾನ್ ಬಂದಿತ್ತು, ವ್ಯಾನ್ ಮಕ್ಕಳು ಲೇಪನ್ ಬ ವ್ಯಾನ್ ಬರ್ದಿರೋದಕ್ಕೆ ಮಿಸ್ ಲೇಪನ್ ಬಂದಿಲ್ಲ, ಮಿಸ್ ಲೇಪನ್ ಬಂದು ಹಠ ಮಾಡ್ತಾವ್ರೆ.
ಏನ್ ಚುರ್ಕವನ್ ನೋಡ್ರಿ.
ವ್ಯಾನ್ ಎಲ್ಲ ಕಂಡ್ರಪ್ಪ ಅವ್ರು ಬರೋದವ್ರ ಮನೆ ಇಲ್ಲೇ ಅಲ್ವಾ ಬರ್ತಾರೆ ಅಂತ ಅಂದ್ವಿ. ಫಬಿಯಾ ಕಮ್
ಏನೋ ನಿನ್ನ ಹೆಸರು? ಏನ್ ನಿನ್ನ ಹೆಸರು?
bring your lunch. Tanishq Tanishq ಅಯ್ಯೋ ಎಷ್ಟು ಇಲ್ಲ ಎಲ್ ಕೆ ಜಿ.
ಹಾ, ನರ್ಸರಿನಾ? ಹಾ, ಓ ಸರಿ ಇತ್ತ ಪಾಪು.
ಹೋಸರಿ ಇರಲಿಲ್ಲ, ಹೋಸರಿ ಇರಲಿಲ್ಲ.
ಚೆನ್ನಾಗಿ ಮಾತಾಡ್ತೀಯ ಕಣೋ.
ಏ ಫಾಸ್ಟ್ ಇದ್ದಾನೆ, ತುಂಬ ಫಾಸ್ಟ್ ಇದ್ದಾನೆ ಅವ್ನು. ದೊಡ್ಡವ್ರ ಮಾತೆಲ್ಲ ಅವನೇ ಹೇಳ್ತಾನೆ ಫುಲ್ಲು.
ಹಾಂ ಹ್ಞೂ ಹೇಳ್ತಾನೆ ತನಿಷ್ಕ್ ತನಿಷ್ಕ್ ಅಂತ. ಬಾರಪ್ಪ, ಕೊಡು ಕೈಗೆ.
ಅವನಿಗೆ.
ಸ್ಮೈಲ್. ಸೈಡ್ ಸೈಡ್ಗೆ ಇಟ್ಕೋ, ಮುಖ ಕಾಣಲಿ. ಡ್ಯಾನ್ಸ್ ಮಾಡು. ಜೈ ಹಿಂದ್ ಹೇಳು.
ಸಾಕೆ ಆಗ್ತೈತೆ.
ಯಾಕೆ ಸೆಕೆ ಆಗ್ತೈತೆ? ನಡಿ, ಓಡ್ಬಾ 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 ಓಡ್ಬಾ.
ಆ ದೀಪ ಹೊಡ್ಕೊಂಡು ಬ ಡಮ್ಮಂತ ಬಂದನು.
ಹ್ಞೂ
ಅಮ್ಮ, ಅಲ್ಲಿ ಸ್ವೀಟ್ ಗೋಡಂಬಿ ಹಾಕೋರೆ, ಸ್ವೀಟ್ ಕೊಟ್ರೆ ಎಷ್ಟು ಚೆನ್ನಾಗದು ಗೊತ್ತಾ?
ಹ್ಞೂ ಹೌದಕ್ಕಂದ. ಏನು ಸ್ವೀಟು ಚಿನ್ನಿ?
Brown colour sweet, brown colour sweet.
ಹಾಂ, Brown colour sweet?
ಹ್ಞೂ, ಕಲರು.
ಬಂಗಾರ. ಇನ್ನು ನನ್ನ ಫ್ರೆಂಡು ಬೆಳಗ್ಗೆನೇ ಫೋನ್ ಮಾಡಿದರು, ಅಶ್ವಿನಿ ಅಂತ ಹೇಳ್ತೀನಲ್ಲ ಅವರು, ಬೇಗ ಬನ್ನಿ, ಇಲ್ಲಿ ರೇಡಿಯೋ ಮೈದಾನದಲ್ಲಿ ಸ್ವತಂತ್ರ ದಿನಾಚರಣೆ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ ನೋಡಲಿಕ್ಕೆ, ಎಲ್ಲ ಎಲ್ಲ ಸ್ಕೂಲಿನ ಮಕ್ಕಳು ಎಲ್ಲ ಬರ್ತಾರೆ, ತುಂಬ ಜನ ಸೇರುತ್ತೆ, ಚೆನ್ನಾಗಿರುತ್ತೆ ಬನ್ನಿ ಅಂತ ಹೇಳಿದರು. ನಾನು ಯಾವತ್ತೂ ಹೋಗಿರಲಿಲ್ಲ. ಸರಿ ಆಯಿತು ಇವತ್ತು ಬರ್ತೀನಿ, ಆದರೆ ನಮ್ಮ ಹಸ್ಬೆಂಡ್ ಬರೋದು ಲೇಟ್ ಆಗುತ್ತೆ ಅಂದೆ. ಸರಿ ಆಯಿತು, ನೀನು ಮಗುನ ಸ್ಕೂಲಿಂದ ಕರ್ಕೊಂಬಂದಮೇಲೆ ನನಗೊಂದು ಫೋನ್ ಹಾಕು, ನಾನು ಬಂದು ಕರ್ಕೊಂಡು ಹೋಗ್ತೀನಿ ಅಂತ ಅವ್ರು ಹೇಳಿದ್ರು. ಅದಕ್ಕೆ ಇನ್ನು ಅವ್ರು ಫೋನ್ ಮಾಡ್ತಿದ್ರು, ಆಯಿತಾ ಆಯಿತಾ ಲೇಪನ್ ಬಂದ ಅಂತ ಕೇಳ್ತಿದ್ರು. ಅದಕ್ಕೆ ನಾನು ಬೇಗ ಕರ್ಕೊಂಡು ಬಂದು ಅವ್ನಿಗೇನಾದರೂ ಸ್ವಲ್ಪ ಹೊಟ್ಟೆಗೆ ತಿನ್ನಿಸ್ಬೇಕಲ್ವ, ತಿನ್ನಿಸ್ಬಿಟ್ಟು ನಾನು ಸ್ವಲ್ಪ ತಿಂಡಿ ತಿಂದು ಫೋನ್ ಹಾಕಿದೆ. ಆಮೇಲೆ ಬಂದವ್ರು ಕರ್ಕೊಂಬಂದರು. ಇಲ್ಲಿ ನೋಡಿ ರೇಡಿಯೋ ಮೈದಾನ ಇದೇನೆ ಕೆ ಆರ್ ನಗರದಲ್ಲಿ, ತುಂಬ ದೊಡ್ಡ ಫೀಲ್ಡ್ ಇದು, ತುಂಬ ಚೆನ್ನಾಗಿತ್ತು. ನಾನು ಇದು ಯಾವತ್ತೂ ನೋಡಿರಲಿಲ್ಲ ಇಲ್ಲಿ ಇಂಡಿಪೆಂಡೆನ್ಸ್ ಡೇ ಮಾಡೋದು, ಚೆನ್ನಾಗಿ ಮಾಡಿದರು. ಎಷ್ಟು ಎಷ್ಟು ಥರ ಮಕ್ಕಳೆಲ್ಲ ಬಂದಿದ್ದರು, ಅವ್ರ ಡ್ರೆಸ್ಗಳನ್ನೆಲ್ಲ ನೋಡ್ತಿದ್ರು, ಎಷ್ಟು ಕ್ಯೂಟ್ ಕ್ಯೂಟಾಗಿ ಕಾಣ್ತಿದ್ರು ಅಂತ.
ಆಯ್ತು ತಿಂಡಿ.
ಆರೆಂಜ್ ಅವಳಿಗೂ
ಆರೆಂಜ್.
ಇಂದ ನೀರು.
ಕೃತಾರ್ಥ ಧನ್ಯವಾದಗಳು.
ಗ್ರೀನ್ ಒಂಥರ ಚೆನ್ನಾಗ್ ಕಾಣ್ತಾ ಇತ್ತಲ್ಲ, ವೈಟ್ ಗ್ರೀನ್. ಅವಾಗ ಇನ್ನೊಂದ್ ಹಾಕಿದ್ರ ಚೆನ್ನಾಗಿತ್ತು. ಏನಕ್ಕೆ?
ವಾಹನ ಚಾಲಕರೇ, ತಾಲೂಕಿನ ಎಲ್ಲ ವ್ಯವಸಾಯ ರೈತ ಬಂಧುಗಳೇ, ಎಲ್ಲ ಶಾಲಾ ಕಾಲೇಜಿನ ಎಲ್ಲ ನನ್ನ ಪ್ರೀತಿಯ ಮಿತ್ರ ವಿದ್ಯಾರ್ಥಿಗಳೇ, ಎಲ್ಲ ಶಿಕ್ಷಕ ವೃಂದದವರೇ, ತಾಲೂಕಿನ ಮುಂದಿನ ದಿನಗಳಲ್ಲಿ ಒಳ್ಳೆ ಉತ್ತಮವಾಗಿ ಕೆಲಸ ಮಾಡಲಿ ಅಂತ ನಾನು ಹಾರೈಸ್ತಾ, ತಮ್ಮೆಲ್ಲರಿಗೂ ಕೂಡ ಈಗ ಶಾಸಕರು ನನಗೆ ಸಮಯನ ನಿಗದಿ ಮಾಡಿದ್ದಾರೆ. ಜಾಸ್ತಿ ಮಾತಾಡ್ಕೋಬೇಡಿ, ಕಡಿಮೆ ಮಾತಾಡಿ.
ಈ ಮಕ್ಕಳನ್ನೆಲ್ಲ ನೋಡಿದ್ಮೇಲಂತೂ ನನಗೆ ನನ್ನ ನಾವು ಸ್ಕೂಲ್ಗೆ ಹೋಗೋ ಹೋಗ್ತಿದ್ವಲ್ಲ ಅವಾಗಿಂದೆಲ್ಲ ನೆನಪಾಯಿತು. ನಾವು ಹಿಂಗೆ ಏನಾದರೂ ಒಂದು ದಿನಾಚರಣೆಗಳು ಬಂತು ಅಂದರೆ ಡ್ಯಾನ್ಸಿಗೆಲ್ಲ ಸೇರ್ತಿದ್ವಲ್ವ. ನಾನಂತೂ ಎಲ್ಲದಕ್ಕೂ ಎಲ್ಲ ಡ್ಯಾನ್ಸ್ಗೂ ಸೇರ್ತಿದ್ದೆ. ಅದೇನು ಆ ದಿನಾಚರಣೆ ಬರೋದಂಗಿರಲಿ, ಹಿಂದಿನ ದಿನ ಎಷ್ಟು ಪ್ರಿಪ್ರೇಷನ್ ಅಂತ ಅಂದರೆ, ಅದೇನು ಆ ಕೋಲಾಟ ಆಡಿದ್ರೆ ಕೋಲಾಟಕ್ಕೆಲ್ಲ ಸುತ್ತಕ್ಕೆ ಚಿನ್ನಾರಿಗಳಂತೆ, ಆಮೇಲೆ ಈ ಕೇಸರಿ ಬಿಳಿ ಹಸಿರು ಬ್ಯಾಂಡ್ಗಳು ಮತ್ತು ರಬ್ಬರ್ ಬ್ಯಾಂಡ್ಗಳು, ಟೇಪ್ ಹೊಂದ್ಸ್ಕೊಳ್ಳೋದು, ಏನೋ ಆಮೇಲೆ ಮೆಹಂದಿ ಹಚ್ಕೊಳ್ಳೋದು, ಇದೆಲ್ಲ ಏನೋ ಒಂದು ಖುಷಿ ನಮ್ಗೆ ಅವಾಗ ಚಿಕ್ಕ ಚಿಕ್ಕ ಹುಡುಗರಲ್ಲಿದ್ದಾಗ. ಒಂಥರ ನಿದ್ದೆನೇ ಮಾಡ್ತಿರಲಿಲ್ಲ ಬಿಡು, ನಾಳೆ ದಿನಾಚರಣೆ, ನಾನು ಡ್ಯಾನ್ಸ್ ಆಡ್ತೀನಿ, ನಾನು ಮೇಕಪ್ ಮಾಡ್ಕೊತೀನಿ ಅಂತ ಏನೋ ಒಂದೆಲ್ಲ ಖುಷಿ ಇರೋದು. ಇದನ್ನೆಲ್ಲ ಇವನ್ನೆಲ್ಲ ನೋಡಿ ನಂಗೆ ಅದೇ ಖುಷಿ ಆಗೋಯ್ತು. ನನಗೆ ನನ್ನ ಚೈಲ್ಡ್ಹುಡ್ ಎಲ್ಲ ನೆನಪಿಗೆ ಬಂತು. ನಾವು ಚೈಲ್ಡ್ಹುಡ್ಡಲ್ಲಿದ್ದಾಗ ಈ ಥರ ಡ್ರೆಸ್ಗಳೆಲ್ಲ ಬಾಡಿಗೆಗೆಲ್ಲ ಏನು ತರ್ತಿರ್ಲಿಲ್ಲ. ಅವಾಗೆಲ್ಲ ಇತ್ತೋ ಏನೋ ನನಗೆ ಗೊತ್ತಿಲ್ಲ, ಮೋಸ್ಟ್ಲಿ ಇರಲ್ಲ ಅನಿಸುತ್ತೆ, ಇರ್ತಿರ್ಲಿಲ್ಲ ಅನಿಸುತ್ತೆ. ನಾವೆಲ್ಲ ಸ್ಟಿಚ್ ಮಾಡಿಸ್ಕೊಬೇಕಿತ್ತು. ಏನಾದರೂ ಪೀಸ್ ತೊಗೊಂಡು ಅಥವಾ ಚೂಡಿದಾರ್ ಹೊಲ್ಸ್ಕೊಬೇಕಿತ್ತು, ಇಲ್ಲಾಂದರೆ ಕ್ರಾಪ್ ಟಾಪ್ ಆ ಥರದ್ದೆಲ್ಲ ಹೊಲ್ಸ್ಕೊಂಡು ಹಾಕ್ಕೊಬೇಕಿತ್ತು. ಲಂಗ ಬ್ಲೌಸು ಈ ಥರದ್ದೆಲ್ಲ ಹಾಕ್ಕೊಂಡು ಹೋಗ್ತಿದ್ವಿ, ಆ ಕಲರ್ ಮ್ಯಾಚ್ ಮಾಡಿಕೊಂಡು. ಇಲ್ಲ ಸ್ಟಿಚ್ ಮಾಡ್ಸೋಕ್ಕಾಗಲಿಲ್ಲ ಅಂದ್ರೂ ನಮ್ಮ ಹತ್ರನೇ ಇರ್ತಾಯಿತ್ತು ಕಲರ್ಗಳು. ಅವಾಗೆಲ್ಲ ರೆಡ್ ಕಲರು ಗ್ರೀನ್ ಕಲರೆಲ್ಲ ಹಿಂಗೆ ಲಂಗ ಬ್ಲೌಸ್ ಹೊಲ್ಸೋರಲ್ವ ಮನೆಯಲ್ಲಿ. ಅದಕ್ಕೆ ನಮ್ಮ ತಾತ ಒಂದು ನನಗೆ ಗ್ರೀನ್ ಕಲರ್ ಲಂಗ ಬ್ಲೌಸ್ ಹೊಲ್ಸ್ಕೊಟ್ಟಿತ್ತು. ಆವಾಗ ನಾನು ಗ್ರೀನ್ ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು ಅದನ್ನೆಲ್ಲ ಹಾಕ್ಕೊಂಡು ಹೋಗಿವ್ನಿ. ನಮ್ಮ ಅಂದರೆ ಡ್ಯಾನ್ಸಿಗೆ ಯಾರೇ ಸೇರಿದ್ರು ಕಲರ್ ಡ್ರೆಸ್ಸೇ ಹೇಳ್ತಿದ್ದಿದ್ದು. ನಮ್ಗೆ ಅದೇ ಖುಷಿ, ಎಲ್ಲ ಯೂನಿಫಾರ್ಮ್ ಹಾಕ್ಕೊಂಬರ್ತಾರೆ, ನಾವು ಮಾತ್ರ ಕಲರ್ ಡ್ರೆಸ್ ಹಾಕ್ಕೊಂಡು ಹೋಗ್ತೀವಿ ಅನ್ನೋದೊಂದು ಖುಷಿ ಇತ್ತು ನಮಗೆ.
ವಿಜಯ ಕುಮಾರ್, ದಯಾನಂದ ಪ್ರೌಢಶಾಲೆ ಬೇರಿಯ, ಒಟ್ಟು ಐನೂರ ಐವತ್ತೈದು ಅಂಕಗಳನ್ನು ಪಡೆದಿರುತ್ತದೆ. ಆ ಮಗುವನ್ನ ಚಪ್ಪಾಳೆ ಮುಖಾಂತರ ವೇದಿಕೆ ಮೇಲೆ ಬರಮಾಡ್ಕೊಳ್ಳೋಣ ಬಂಧುಗಳೇ. ಹಾಗೆ ಪ್ರತೀಕ್ಷಾ ಎಂ ಕೆ ತನ್ನ ಕೃಷ್ಣೇಗೌಡ, ಸಂತ ಜೋಸೆಫರ ಶಾಲೆ, ಕೃಷ್ಣರಾಜನಗರ. ಈ ಮಗು ಆರ್ನೂರ ಹದಿನೈದು ಅಂಕಗಳನ್ನು ಪಡೆದು ಇಡೀ ತಾಲೂಕಿಗೆ ಅತಿ ಹೆಚ್ಚು ಅಂಕಗಳನ್ನು ಪಡೆದಂತ ವಿದ್ಯಾರ್ಥಿ ಆಗಿರ್ತದೆ.
ನೋಡ್ರಲ್ಲ ಇಲ್ಲಿ.
ಆ ಮಗುವನ್ನ ವೇದಿಕೆ ಮೇಲೆ ಬರಮಾಡ್ಕೊಳ್ಳೋಣ.
ಇಲ್ಲಿ ನೋಡ್ರ.
ದಯವಿಟ್ಟು ವಿದ್ಯಾರ್ಥಿಗಳು ವೇದಿಕೆ ಮೇಲೆ ಬರಬೇಕು. ಹಾಗೆ ಕಾಲೇಜು ವಿಭಾಗದಲ್ಲಿ ಪಿಯುಸಿಯಲ್ಲಿ ವ್ಯಾಸಂಗ ಮಾಡುವಂತಹ ವಿದ್ಯಾರ್ಥಿಗಳ ಪಟ್ಟಿ ಈ ಕೆಳಗಿರುತ್ತದೆ. ಗಾನವಿ Daughter of Lokesh, Alpha P U college ವಿಜ್ಞಾನ ವಿಭಾಗದಲ್ಲಿ ಐನೂರ ಎಪ್ಪತ್ತೊಂಬತ್ತು ಅಂಕಗಳನ್ನು ಪಡೆದಿರುತ್ತದೆ.
ನಮ್ಮ ಲೇಪು ಅವ್ರು ಸಾಲಾಗೆಲ್ಲ ಅಷ್ಟು ಚೆನ್ನಾಗಿ ಡ್ಯಾನ್ಸ್ ಆಡ್ತಿದ್ದಿದ್ದು ನೋಡಿ, ಡ್ಯಾನ್ಸ್ ಆಡಿದ್ರೆ ಸಾಕು ಇವರಿಬ್ಬರು ಅಪ್ಪು ಮತ್ತು ಸಾರಿ ಅಶು ಮತ್ತು ಲೇಪು ಇಬ್ಬರು ಒಟ್ಟೊಟ್ಟಿಗೆ ನೋಡ್ಕೊಂಡು ಬಾಯಿ ತೆರ್ಕೊಂಡು ನೋಡ್ತಿದ್ರು, ಏನು ಇಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತವ್ರೆ. ಅದೊಂಥರ ಅಷ್ಟು ಜನನೂ ಒಂದೇ ಥರ ಸ್ಟೆಪ್ ಹಾಕ್ತಾರಲ್ಲ, ನೋಡ್ಲಿಕ್ಕೆ ಏನೋ ಒಂಥರ ಖುಷಿ ಆಗುತ್ತೆ. ಅವ್ರು ಏನು ಹಿಂಗೆ ಮಾಡ್ತಿದ್ದಾರೆ ಅಂತ ನೋಡ್ತಿದ್ರು. ಲೇಪನ್ನು ಇಷ್ಟು ದೊಡ್ಡದಾಗಿ ಎಲ್ಲ ಈ ಥರ ಫೀಲ್ಡಲ್ಲೆಲ್ಲ ಡ್ಯಾನ್ಸ್ ಮಾಡಿರೋದೆಲ್ಲ ನೋಡಿರಲಿಲ್ಲ, ಅದಕ್ಕೆ ನೋಡ್ತಿದ್ದ. ಆ ಡ್ಯಾನ್ಸ್ ಬಂದಾಗ ನೋಡಲಿಕ್ಕೆ ಖುಷಿ ಆಗೋದು, ಬೋರ್ ಆಗ್ತಿರ್ಲಿಲ್ಲ. ಮಧ್ಯ ಮಧ್ಯೆ ಆ ಭಾಷಣ ಮಾಡೋರು, ಅವರು ಎಷ್ಟೊತ್ತಾದ್ರೂ ಭಾಷಣ ಮಾಡ್ತಾನೇ ಇರೋರು. ಅದೇನೋ ಭಾಷಣ ಅಂದರೆ ಹೈಸ್ಕೂಲಿಂದನೂ ಅಷ್ಟೇ ನನಗದು ಅಷ್ಟಕ್ಕಷ್ಟೇ ಇಷ್ಟ ಆಗಲ್ಲ. ಚೆನ್ನಾಗಿದ್ರು ಕೇಳ್ಬೋದು, ಅದನ್ನೇ ಕೊರೀತಿದ್ರು ಒಂದು ಸ್ವಲ್ಪ ಕೇಳೋಕ್ಕೆ ಬೇಜಾರೇನೆ. ನಮ್ಮ ಸ್ಕೂಲಲ್ಲೂ ಹಂಗೆ ಮಾಡೋರು, ಜಾಸ್ತಿ ಭಾಷಣ ಮಾಡೋರು. ಹೊಟ್ಟೆ ಬೇರೆ ಹಸ್ದುಬಿಟ್ಟಿರೋದಾ, ಇವ್ರು ಭಾಷಣ ಬೇರೆ ಮುಗಿಸ್ತಿರ್ಲಿಲ್ವ, ಇನ್ನೂ ಒಂದಷ್ಟು ಇವೆಲ್ಲ ಡ್ಯಾನ್ಸ್ ಪ್ರೋಗ್ರಾಮ್ ಎಲ್ಲ ಇರೋವ ಅವೆಲ್ಲ ನೋಡಬೇಕು ಅಂತ ಅಂದ್ಬಿಟ್ಟು ಕೂರ್ಸ್ ಕೂರಿಸ್ಕೊಂಡಿರೋರು. ಅವಾಗೆಲ್ಲ ಸ್ಕೂಲಲ್ಲೆಲ್ಲ ಬೆಳಗ್ಗೆ ಒಂದು ಏಳು ಇಲ್ಲ ಎಂಟು ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಸಂಜೆ ಸಂಜೆ ಸಾರಿ ಸಂಜೆ ಅಲ್ಲ, ಒಂದು ಹನ್ನೊಂದರಿಂದ ಹನ್ನೆರಡು ಇಲ್ಲ ಒಂದು ಗಂಟೆವರೆಗಾದರೂ ಇರ್ತಾಯಿತ್ತು. ನಾವು ಒಂದು ಸ್ವಲ್ಪ ಹೊತ್ತು ನೋಡಿದ್ವಿ, ಆಮೇಲೆ ನಮಗೂ ಬೋರ್ ಅನ್ನಿಸ್ತು, ಸಾಕಾಯಿತು ಅನ್ನಿಸ್ತು. ಲೇಪನ್ನ ಕೇಳಿದೆ, ಇನ್ನೂ ಇರ್ ಇರೋಣ ಹೋಗೋಣ ಬ ಚಿನ್ನ ಅಂತ ಕೇಳಿದೆ. ಅವನು ಆಯಿತು ಹೋಗೋಣ ನಡಿಯಮ್ಮ ಅಂತ ಹೇಳ್ಬಿಟ್ಟು, ಅವ್ನು ಶೆಕೆ ಆಗ್ತೈತೆ, ನಂಗೆ ಶೆಕೆ ಆಗ್ತೈತೆ ಅಂತ ಇದ್ದ. ಬಿಸಿಲು ಬೇರೆ ಅಲ್ವಾ, ಪೆಂಡೋಲ್ ಹಾಕಿದ್ರು ಪೆಂಡೋಲ್ ಒಳಗಿಂದನೇ ಮತ್ತೆ ಶೆಕೆ ಆಗ್ತಾಯಿತ್ತು, ಅಷ್ಟು ಬಿಸಿಲು ಕಾವಡಿತಾಯಿತ್ತು. ಅದಕ್ಕೆ ನನ್ನ ಫ್ರೆಂಡ್ ಜ್ಯೂಸ್ ಕುಡಿಯೋಣ ಬನ್ನಿ ಅಂದ್ಬಿಟ್ಟು ಇಲ್ಲೇ ಪಕ್ಕದಲ್ಲೇ ಜ್ಯೂಸ್ ಅಂಗಡಿ ಇತ್ತು, ಅಲ್ಲೇ ಹೋಗಿ ಜ್ಯೂಸ್ ಕುಡಿದು ನನ್ನ ಮತ್ತು ಲೇಪನ್ನ ಮನೆ ಹತ್ರ ಡ್ರಾಪ್ ಮಾಡಿದ್ರು. ನಾವು ಮನೆ ಕಡೆ ಬಂದ್ವಿ. ಲೇಪನ್ಗೂ ಸಾಕಾಗಿತ್ತಲ್ವ, ಹಂಗಾಗಿ ಅವನ್ನ ಮಲಗಿಸ್ಬಿಟ್ಟೆ. ಬಂದಮೇಲೆ ಮಲ್ಕೊಂಬಿಡಪ್ಪ ಅಂತ ಹೇಳಿ ಮಲ್ಕೊಂಡೆದ್ಮೇಲೆ ಪಪ್ಪಾಯ ಹಣ್ಣಿತ್ತು, ಅದನ್ನು ಕಟ್ ಮಾಡಿ ಸ್ವಲ್ಪ ಪೆಪ್ಪರು ಮತ್ತು ಉಪ್ಪಾಕಿ ತಿನ್ನಿಸ್ತಾ ಇದ್ದೆ ನಾನೇ. ಅವ್ನು ಟಿ ವಿ ನೋಡ್ಕೊಂಡು ತಿಂತಾಯಿದ್ದ. ನಾನು ರಂಗೋಲಿ ಹಾಕಿದ್ನಲ್ಲ, ಆ ರಂಗೋಲಿ ಮೇಲೆ ಅವನೇ ಬೆರಳಲ್ಲಿ ಸುಮ್ಮನೆ ಅದು ಹೆಂಗಿದೆಯೋ ಹಂಗೆ ಬರ್ತಿದ್ದ. ಅದೊಂಥರ ಡಬಲ್ ಎಳೆಯಲ್ಲಿ ಬಂದಿತ್ತು, ಚೆನ್ನಾಗಿ ಕಾಣ್ತಾಯಿತ್ತು. ನೋಡಿ ನನಗೂ ಇಷ್ಟ ಆಯಿತು. ಅದಕ್ಕೆ ಒಂದು ಸ್ವಲ್ಪ ಅಲ್ಲಿ ವಿಡಿಯೋ ಮಾಡಿಕೊಂಡೆ, ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಇನ್ನು ಮನೆಯಲ್ಲಿ ಧನಿಯಾ ಪೌಡ್ರು ಖಾಲಿಯಾಗಿತ್ತು, ಹಾಗಾಗಿ ಧನಿಯಾ ಕಾಳನ್ನ ತಂದಿಟ್ಕೊಂಡಿದ್ದೆ. ಅವನ್ನು ಕೂಡ ಬಿಸಿಲಿಗೆಲ್ಲ ಹಾಕಿ ನೀಟಾಗೆಲ್ಲ ಕ್ಲೀನ್ ಮಾಡಿ ಬಿಸಿಲಿಗೆ ಸ್ವಲ್ಪ ಹೊತ್ತು ಹಾಕಿ ಅದಾದಮೇಲೆ ನಾನು ಹುರಿಲಿಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಇದೆಲ್ಲ ನಾನು ಮಾಡೋಕ್ಕೆ ಬರೋಲ್ಲ, ಪೌಡರ್ಗಳನ್ನೆಲ್ಲ ನಂಗೆ ನಮ್ಮಮ್ಮ ಇಲ್ಲ ನಮ್ಮ ಅತ್ತೆ ಮಾಡಿ ಕೊಟ್ಟು ಕಳಿಸ್ತಾರೆ. ತೀರ್ಮಾನ ಖಾಲಿ ಆಗಿದ್ದರಿಂದ ನನಗೆ ಸದ್ಯಕ್ಕೆ ಊರಿಗೆಲ್ಲ ಹೋಗಿರ್ಲಿಲ್ವಲ್ಲ, ಹಂಗಾಗಿ ನಾನೇ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಒಂದಿಬ್ಬರು ಮೂರು ಜನನ ಕೇಳಿದೆ ಹೆಂಗೆ ಧನಿಯಾ ಪುಡಿ ಮಾಡ್ಕೊಳ್ಳೋದು ಅಂತ. ಏನಿಲ್ಲ, ಧನಿಯಾನ ಹುರಿದ್ಬಿಟ್ಟು ಆಡಿಸ್ಕೊಂಡು ಪೌಡ್ರು ಮಾಡ್ಕೊಳ್ಳೋದು ಅಷ್ಟೇ, ಅಷ್ಟೇ ಧನಿಯಾ ಪೌಡ್ರು ಅಂತ ಅಂತ ಹೇಳಿದ್ರು. ಆದರೆ ನನಗೆ ಇನ್ನೂ ಏನೇನೋ ಹಾಕ್ತಾರಲ್ಲ ಇದಕ್ಕೆ, ಮೆಣಸಿನ್ಕಾಯಿ ಮತ್ತು ಚಕ್ಕೆ ಲವಂಗ ಏನೇನೋ ಹಾಕ್ತಿರ್ತಾರೆ, ಹೆಂಗೆ ಮಾಡೋದು, ಹಂಗೆ ಮಾಡಿದ್ರೆ ಚೆನ್ನಾಗಾಗುತ್ತೋ ಇಲ್ವೋ ಅಂದ್ಕೊಂಡು ನಾನು ನಮ್ಮಮ್ಮಂಗೆ ಮತ್ತೆ ನಮ್ಮಮ್ಮಂಗೆ ಫೋನ್ ಮಾಡಿ ಕೇಳಿದೆ, ಹಿಂಗೆ ಹಿಂಗೆ ಮಾಡಿದ್ರೆ ಚೆನ್ನಾಗಿರುತ್ತಾ, ಹೆಂಗೆ ಮಾಡಬೇಕು ಅಂತ.
ಆಮೇಲೆ ಅಮ್ಮ ನಿಂಗೆ ಅವೆಲ್ಲ ಹಾಕಿ ಮಾಡೋಕ್ಕೆ ಬರಲ್ಲ, ಒಂದು ಕೆಲಸ ಮಾಡು, ಧನಿಯಾ ಮಾತ್ರನೇ ಹುರ್ಕೊ ಸಾಕು, ಅದು ಅದು ಚೆನ್ನಾಗಿರುತ್ತೆ. ನೀನು ಪುಡಿಗೆ ಅಂದರೆ ಪುಡಿ ಒಳಗೆ ಏನು ಮಿಕ್ಸ್ ಮಾಡ್ಕೊಂಬೇಡ, ನೀನು ಕ ಸಾಂಬಾರಿಗೆ ಏನಾರು ಹಾಕೊಳ್ಳುವಾಗ ರುಬ್ಲಿಕ್ಕೆ ಸ್ವಲ್ಪ ಚಕ್ಕೆ ಲವಂಗ ಹಾಕೊಳ್ಳೋದು ಗೊತ್ತಾತೈತಲ್ವ, ಅದು ಹಾಕೋ. ಇದಕ್ಕೆ ನಿಂಗೆ ಚಕ್ಕೆ ಲವಂಗ ಹಾಕೋಕ್ಕೆಲ್ಲ ಬರಲ್ಲ. ಬೇಕಿದ್ದರೆ ಬ್ಯಾಡಿಗೆ ಮೆಣಸಿನ್ಕಾಯಿ ಇದ್ದರೆ ಮನೆಯಲ್ಲಿದ್ದರೆ ಹಾಕು, ಇಲ್ಲಾಂದರೆ ಏನು ಅದು ಬೇಕಾಗಲ್ಲ, ಹೊರ್ಗಡೆಯಿಂದ ದುಡ್ಡು ಕೊಟ್ಟು ಹೋಗಿ ತರಬೇಡ ನೀನು, ಮನೆಯಲ್ಲೇ ಇದ್ದರೆ ಹಾಕು ಅಂತ ಹೇಳ್ತು ನಮ್ಮಮ್ಮ. ಸರಿ ಅಂದ್ಬಿಟ್ಟು ನಾನು ಮನೆಯಲ್ಲಿ ತಂದಿಟ್ಕೊಂಡಿದ್ದೆ, ಹೆಂಗಾದ್ರೂ ಬೇಕಾಗುತ್ತೆ ಅಂದ್ಬಿಟ್ಟು ಬ್ಯಾಡಿಗೆ ಮೆಣಸಿನ್ಕಾಯಿನ ಅವಿದ್ದು ಅದನ್ನು ಒಂದು ಸ್ವಲ್ಪ ಹಾಕು ಅಂತ ಹೇಳಿತ್ತು. ಅದನ್ನೊಂದು ಸ್ವಲ್ಪ ಹಾಕಿ ಹುರಿತಾಯಿದ್ದೆ. ಕೊನೆಯಲ್ಲಿ ಒಂದು ಪಾವಾಗುವಷ್ಟು ಅಕ್ಕಿ ಹುರ್ಕೊಂಡು, ನೀನೆಲ್ಲ ಪುಡಿಯೆಲ್ಲ ಬಿಡಿಸ್ಕೊತೀಯಲ್ಲ, ಅದಾದಮೇಲೆ ಅಕ್ಕಿ ಹಾಕು, ಅದರಲ್ಲಿರೋದೆಲ್ಲ ಬರುತ್ತೆ, ಏನಾಗಲ್ಲ. ಅಕ್ಕಿನೂ ಮಿಕ್ಸ್, ಅಕ್ಕಿ ಪೌಡ್ರಾಗಿ ಬರುತ್ತಲ್ಲ, ಅದನ್ನು ಸಾಂಬಾರ್ದೊಳಗೆ ಮಿಕ್ಸ್ ಮಾಡ್ಕೊ ಪೌಡ್ರೊಳಗೆ, ಏನಾಗಲ್ಲ ಅಂತ ಹೇಳ್ತು ನಮ್ಮಮ್ಮ. ಹಾಗಾಗಿ ಅದೇ ಥರ ಮಾಡ್ಕೊತಾ ಇದ್ದೆ ನಾನು. ಹೋಗ್ಬಿಟ್ಟು ಮಿಲ್ಗೆ ಹಾಕ್ಸ್ಕೊಂಬಂದ್ಬಿಡೋಣ ಅಂದ್ಬಿಟ್ಟು, ನಮ್ಮ ಮನೆಯವ್ರು ಬಂದಮೇಲೆ ಹೋಗೋಣ ಅಂದ್ಬಿಟ್ಟು ಬರೋದ್ರೊಳಗೆ ರೆಡಿ ಮಾಡಿ ಇಟ್ಕೊಂಡ್ರೆ ಅವ್ರು ಬಂದ ತಕ್ಷಣ ಹೋಗಲಿಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ನಾನೆಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ದೆ. ನನಗೆ ನಮ್ಮ ಮನೇಲಿ ನಾನೇ ಪುಡಿ ಮಾಡ್ಕೊಳ್ಳೋಕ್ಕೆ ತುಂಬ ಇಷ್ಟ. ಅಂದರೆ ನೋಡಿ ಕೇಳಿಕೊಂಡು ಎಷ್ಟೆಷ್ಟು ಏನೇನು ಹಾಕಬೇಕು ಅಂತ ಕೇಳಿ ತಿಳ್ಕೊಂಡು ಮಾಡ್ಕೊಳ್ಳಿಕ್ಕೆ ನನಗೆ ಇಷ್ಟ. ಆದರೆ ನಮ್ಮಮ್ಮ ಸರಿಯಾಗಿ ಬೈತೈತೆ, ಓ ಏನು ನೀನೇನು ಅಂತ ಹೆಂಗ್ಸ್ ನೀನು, ದೊಡ್ಡ ಹೆಂಗ್ಸ ನೀನು, ಪುಡಿ ಮಾಡೋವಷ್ಟು ದೊಡ್ಡ ಹೆಂಗ್ಸ ನೀನು, ಅದಕ್ಕೆಲ್ಲ ಹೆಂಗೆ ಹೆಂಗೆ ಹಾಕ್ಬೇಕು ಗೊತ್ತಾ, ಒಂಚೂರು ಅತ್ತಿತ್ತಾದ್ರೂ ಪುಡಿನೇ ಹಾಳಾಗೋಗುತ್ತೆ, ಸಾಂಬಾರೆಲ್ಲ ಹಾಳಾಗ್ತೈತೆ, ನೀನೇನು ಮಾಡಬೇಡ, ಅಷ್ಟು ದೊಡ್ಡ ಹೆಂಗ್ಸೇನಲ್ಲ, ನಾನು ಮಾಡಿ ಕೊಟ್ಟು ಕಳಿಸ್ತೀನಿ ಅಂತ ಅಂದ್ಬಿಟ್ಟು ಯಾವಾಗಲೂ ಬೈದಿಕ್ಕೋದು ನಮ್ಮಮ್ಮ. ನಾನು ಏನು ಪುಡಿ ಮಾಡೋದು ಅಷ್ಟೊಂದು ಕಷ್ಟನಾ ಅಂತ ಅನ್ಸೋದು. ನಿಜ ಒಂದು ಸರಿ ಯಾವಾಗಲೋ ಈ ಹಿಂಗೆ ಎಲ್ಲೋ ಕೇಳ್ಕೊಂಡು ಮಾಡಿದ್ದೆ, ಅದೇನು ಹೆಚ್ಚಾಯ್ತೋ ಗೊತ್ತಿಲ್ಲ, ಪುಡಿ ಸಾಂಬಾರೇ ಚೆನ್ನಾಗಿ ಆಗ್ತಿರ್ಲಿಲ್ಲ. ನಾನು ಒಂದು ಕೆ ಜಿ ಮ ಅಳತೆಲಿ ಮಾಡ್ಕೊಂಡೆ, ಅದು ಮೂರು ಕೆ ಜಿ ಅಳತೆಗಾಯಿತು. ಮಿಲ್ಗೆಲ್ಲ ಹಾಕ್ಸ್ಕೊಂಬಂದ್ಮೇಲೆ ಅದು ಖಾಲಿ ಮಾಡೋಷ್ಟೊತ್ತು ನನಗಂತೂ ಸಾಕು ಸಾಕಾಗೋಯ್ತು. ಚೆನ್ನಾಗಿತ್ತು, ಏನು ಬ್ಯಾಡಾಗೇನಿರಲಿಲ್ಲ. ಆದರೆ ಟೇಸ್ಟಲ್ಲಿ ಏನೋ ಸ್ವಲ್ಪ ನಮ್ಮಮ್ಮ ಮಾಡಿದ ಥರ ಬರ್ತಿರ್ಲಿಲ್ಲ, ಹೊಸ ಟೇಸ್ಟ್ ಬರೋದು ಸಾಂಬಾರೆಲ್ಲ. ಆಮೇಲೆ ಅರ್ಶಿನ ಬೇರೆ ಗೋಟ್ ಜಾಸ್ತಿ ಹಾಕ್ಬಿಟ್ಟಿದ್ದೆ ಅರ್ಶಿಣದ ಬೋಟ್ಗಳನ್ನೆಲ್ಲ, ಹಾಗಾಗಿ ತುಂಬ ಅರ್ಶಿಣಗಾಗೋದು. ನಮ್ಮಮ್ಮ ಹಂಗೂ ಬೈತಿತ್ತು, ಇಷ್ಟೊಂದು ಅರ್ಶಿನ ಹಾಕಿ ಇಷ್ಟೊಂದು ತಿಂದರೆ ಏನಾಗಬೇಡ ಮನುಷ್ಯ, ಹಂಗೆ ಹಿಂಗೆ ಅಂತ ಸರಿಯಾಗಿ ಬೈತಾಯಿತ್ತು. ನಮ್ಮ ಹಸ್ಬೆಂಡು ಕೂಡ ಸ್ಕೂಲಿಂದ ಬಂದರು. ಅಲ್ಲಿ ಯಾರೋ ಫ್ರೆಂಡ್ಗಳು, ಅಂದರೆ ಪಕ್ಕದೂರಲ್ಲಿ ಯಾರೋ ಫ್ರೆಂಡ್ ಇದ್ರಂತೆ, ಮನೆಗೆ ಕರ್ ಕರ್ಕೊಂಡು ಹೋಗಿದ್ರಂತೆ. ಅಲ್ಲಿ ಅಲಸಂಡೆ ಕಾಳು, ಅಣೆ ಸೊಪ್ಪು ಮತ್ತು ತೆಂಗಿನಕಾಯಿ ಎಲ್ಲ ಕೊಟ್ಟು ಕಳಿಸಿದ್ರು ಅವರು ನಮ್ಮ ಮನೆಗೆ ಅಂತ ಹೇಳ್ಬಿಟ್ಟು, ತಗೊಂಡೋಗಿ ಅಂತ ಹೇಳ್ಬಿಟ್ಟು ಕೊಟ್ಟು ಕಳಿಸಿದ್ರು. ನನಗೆ ಅಣೆ ಸೊಪ್ಪು ಅಂದರೆ ತುಂಬ ಇಷ್ಟ. ಅದಕ್ಕೆ ನಮ್ಮ ಮನೆಯವ್ರು ಬ ಅಲ್ಲ ಅವರು ಹೊಲದಲ್ಲೇ ಇದ್ರಂತೆ ಅವ್ರು ಹೋದಾಗ. ಆಮೇಲೆ ಹಿಂಗೆ ಅಣೆ ಸೊಪ್ಪು ಸಿಗುತ್ತಾ ಅಂತ ಕೇಳಿದಾಗ ಪಾಪ ಅವ್ರು ನನಗೋಸ್ಕರ ಅಣೆ ಸೊಪ್ಪೆಲ್ಲ ಕಿತ್ಬಿಟ್ಟು ಕೊಟ್ಟಿದ್ರು, ಇಷ್ಟ ಅಂತ ಹೇಳ್ಬಿಟ್ಟು. ಇನ್ನು ನಮ್ಮ ಗಿಡದಲ್ಲಿ ದಾಸವಾಳದ ಹೂವು ಎಲ್ಲ ಬಿಟ್ಟಿತ್ತಲ್ಲ, ಅದನ್ನು ತೆಗ್ದ್ಬಿಟ್ಟು ಸಂಜೆಗೆ ಅಂದ್ಬಿಟ್ಟು ನಾನು ದಾಸವಾಳ ಟೀ ಮಾಡಿಕೊಂಡೆ. ಇಬ್ಬರು ಟೀ ಕುಡಿದ್ಬಿಟ್ಟು ಮನೆಯಲ್ಲಿ ಅಕ್ಕಿ ಬೇರೆ ಯಾಕೋ ಮಡಗಿತ್ತವಲೇ ಹುಳ ಆಗ್ಬಿಟ್ಟಿತ್ತು ಅಕ್ಕಿ, ಅದಕ್ಕೆ ಸುಮ್ಮನೆ ವೇಸ್ಟ್ ಆಗುತ್ತಲ್ಲ ಅಂತ ಅಂದ್ಬಿಟ್ಟು.
ಅದನ್ನು ಕೂಡ ಜರಡಿ ಎಲ್ಲ ಹಿಡಿದು, ನಾನು ಯಾವುದೇ ಅಕ್ಕಿ ತಂದ್ರೂ ಅಷ್ಟೇ ಜರಡಿ ಹಿಡಿದ್ಬಿಟ್ಟೇ ನಾನು ಮನೆಯೊಳಗೆ ಇಟ್ಕೊಳ್ಳೋದು. ಹಂಗೂ ಒಂದೊಂದು ಸರಿ ನಮ್ಮ ಮನೇಲಿ ರೈಸ್ ಅಷ್ಟಾಗಿ ಖಾಲಿ ಆಗಲ್ಲ, ಮುದ್ದೆ ನಾವು ಜಾಸ್ತಿ ತಿಂತೀವಿ. ಹಂಗೂ ರೈಸುಗೆ ಸ್ವಲ್ಪ ಹೊತ್ತು ಇದಾದ್ರೂ ಒಂದು ಸ್ವಲ್ಪ ದಿನ ಆದ್ರೂ ಸ್ವಲ್ಪ ಬೇಗ ಬೇಗ ಹುಳ ಬಿದ್ದುಬಿಡುತ್ತೆ, ಕಪ್ಪು ಹುಳ. ಹಾಗಾಗಿ ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಅವ ಆದರೆ ಒನ್ಯಕ್ಕೆಲ್ಲ ಬರೋಲ್ಲ, ಮರದಲ್ಲಿ ಒನಿತಾರಲ್ಲ ಅದೆಲ್ಲ ನಂಗೆ ಒನ್ಯಕ್ಕೆ ಬರೋಲ್ಲ. ಜರಡಿ ಹಿಡಿದ್ಬಿಟ್ಟು ನೀಟಾಗಿ ಕೇರ್ಬಿಟ್ಟು ಅಕ್ಕಿ ಎಲ್ಲ ಆಯ್ದು ನೀಟಾಗಿ ಎತ್ತಿಟ್ಕೊತೀನಿ. ಇದೆಲ್ಲ ಹುರುಳಿಕಾಳು ಎಲ್ಲನೂ ಹಂಗೆ ಮಾಡ್ಕೊತೀನಿ. ರಾತ್ರಿ ಊಟಕ್ಕೆ ನಾನಿಲ್ಲಿ ತಡ್ನಿಕಾಳು ಇತ್ತಲ್ಲ, ಕಾಯಿ ಕೊಟ್ಟಿದ್ರಲ್ಲ ಅಲಸಂದೆಕಾಯಿ, ಅದನ್ನು ಹಾಕಿ ಉಪ್ಸಾರು ಮಾಡ್ಕೊಂಡು ಬಸ್ ಮುದ್ದೆ ಮತ್ತು ರೈಸ್ ಮಾಡ್ಕೊಂಡು ಊಟ ಮಾಡಿದ್ವಿ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you for watching.